ಸಾಧಾರಣ ಕಾಲದ 25ನೇ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಯೇಸು ಮಾಡಿದ ಸಕಲ ಮಹತ್ ಕಾರ್ಯಗಳನ್ನು ಕುರಿತು ಜನರೆಲ್ಲರೂ ಸೋಜಿಗ ಪಡುತ್ತಿರುವಲ್ಲಿ ಶಿಷ್ಯರಿಗೆ, ಈ ನನ್ನ ಮಾತು ನಿಮ್ಮ ಕಿವಿಗೆ ಇಳಿಯಲಿ, ಅದೇನೆಂದರೆ ನರಪುತ್ರನು ಜನರ ವಶಕ್ಕೆ ಒಪ್ಪಿಸಲ್ಪಡಲಿದ್ದಾನೆ ಎಂದರು. ಯೇಸು ಹೇಳಿದ ಈ ಮಾತನ್ನು ಶಿಷ್ಯರು ಗ್ರಹಿಸಿಕೊಳ್ಳಲಿಲ್ಲ. ಒಗಟಿನ ಹಾಗೆ ಇದ್ದುದರಿಂದ ಅರ್ಥ ಮಾಡಿಕೊಳ್ಳಲಿಲ್ಲ. ಅದನ್ನು ಕುರಿತು ಯೇಸುವನ್ನು ಕೇಳುವುದಕ್ಕೂ ಅವರು ಅಂಜಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ನನ್ನ ಜೀವನ ಸುಖಮಯವಾಗಿರಬೇಕು, ನನ್ನ ಜೀವನದಲ್ಲಿ ಕಷ್ಟಗಳೇ ಇರಬಾರದು, ಸಂತೋಷದಿಂದ ನಾನು ನಲಿದಾಡುತ್ತಿರಬೇಕು, ಆನಂದ ನನ್ನ ಮನೆಯಲ್ಲಿ ಸದಾ ಇರಬೇಕು, ಮನಸ್ಸಿನಲ್ಲಿ ಆ ಉಲ್ಲಾಸ ಇರಬೇಕೆಂಬಂತಹ ಕಲ್ಪನೆ ಪ್ರತಿಯೊಬ್ಬರಲ್ಲೂ ಇದೆ. ಯಾವುದೇ ತತ್ವಶಾಸ್ತ್ರವಾಗಿರಲಿ, ಯಾವುದೇ ಧಾರ್ಮಿಕ ಪರಿಪಾಲನೆ ಆಗಿರಲಿ, ಅದರ ಹಿಂದಿರುವಂತಹ ಉದ್ದೇಶ ನಾನು ಸಂತೋಷವಾಗಿರಬೇಕು. ಸಂತೋಷವನ್ನು ಹೆಚ್ಚಿಸುವಂಥದ್ದು, ದುಃಖವನ್ನು ಕಡಿಮೆ ಮಾಡುವಂಥದ್ದು. ಆದ್ದರಿಂದಲೇ ಆಸೆ ದುಃಖಕ್ಕೆ ಮೂಲ ಎಂದಿದ್ದರು ಮಹಾತ್ಮ ಬುದ್ಧರು. ದುಃಖ ಯಾರಿಗೂ ಬೇಡ. ದುಃಖವನ್ನು ಶಾಪ ಎಂತಲೂ ಕಾಣುವುದಿದೆ. ನನ್ನ ಜೀವನದಲ್ಲಿ ನೋವಿದ್ದರೆ, ದುಃಖವಿದ್ದರೆ, ಕಷ್ಟಗಳಿದ್ದರೆ ದೇವರು ನನ್ನನ್ನು ಶಪಿಸಿದ್ದಾರೆ, ದೇವರ ಶಾಪದಿಂದ ನನಗೆ ಇದೆಲ್ಲ ಆಗುತ್ತಿದೆ ಎಂಬಂತಹ ಕಲ್ಪನೆಯು ನಮ್ಮಲ್ಲಿ ಅನೇಕರಲ್ಲಿದೆ. ಯಾಕಂದ್ರೆ ಕಷ್ಟ ಯಾರಿಗೂ ಬೇಡ, ಅಳಲು ಯಾರೂ ಇಚ್ಛಿಸುವುದಿಲ್ಲ, ದುಃಖ ಪಡುವುದು ಬೇಡವೇ ಬೇಡ. ಸುಖ ಇರಬೇಕು, ಸಂತೋಷ ಇರಬೇಕು, ನಲಿದಾಡುತ್ತಿರಬೇಕು, ಲವಲವಿಕೆಯಿಂದ ಕೂಡಿರಬೇಕು. ಹೀಗೆ ಪ್ರತಿಯೊಬ್ಬರ ಕಲ್ಪನೆ, ಚಿಂತನೆ, ಯೋಚನೆ. ಇಂತಹ ಯೋಚನೆಯಲ್ಲಿರುವಾಗ ಪ್ರಭು ಯೇಸು ಕ್ರಿಸ್ತರು ಹೇಳುವಂತಹ ಈ ಶುಭ ಸಂದೇಶ ಮಾತುಗಳು, ನರಪುತ್ರನು ಜನರ ವಶಕ್ಕೆ ಒಪ್ಪಿಸಲ್ಪಡಲಿದ್ದಾನೆ. ದೇವರ ಪುತ್ರ ತಾನಾಗಿದ್ದರೂ ಮನುಷ್ಯನ ದಬ್ಬಾಳಿಕೆಗೆ ಒಳಗಾಗಲಿದ್ದಾರೆ. ಶಿಲುಬೆ ಮೇಲೆ ಸಾವನ್ನು, ಶಿಲುಬೆ ಮೇಲೆ ತಮ್ಮ ಜೀವವನ್ನು ನೀಡುತ್ತಾ ಆ ಸಾವನ್ನು ಸ್ವೀಕರಿಸಲಿದ್ದಾರೆ.
ದೇವರ ಪುತ್ರ ತಾನಾಗಿದ್ದರೂ ಶಿಲುಬೆಯನ್ನು ಹೊರುವಂತಹ ಕಲ್ವಾರಿಯ ಯಾತ್ರೆಯ ಕಷ್ಟದ ಹಾದಿಯ ಪ್ರಭು ಯೇಸು ಕ್ರಿಸ್ತರು ಸ್ವೀಕರಿಸಲೇಬೇಕಿತ್ತು. ದೇವರಾಗಿದ್ದವರು ಕಷ್ಟಪಡುವುದೇ, ದೇವರ ಪುತ್ರನಿಗೆ ಇಂಥ ಸಂಕಷ್ಟ ಬರುವುದೇ ಎಂಬಂತಹ ಕಲ್ಪನೆ ಮತ್ತೊಮ್ಮೆ ನಮ್ಮಲ್ಲಿ ಮನೆ ಮಾಡಬಹುದು. ಕಷ್ಟವನ್ನ ದೂರ ಮಾಡಲು ಬಯಸುವ ನಾನು ಯೇಸುವನ್ನ ಯಾವ ರೀತಿ ಸ್ವೀಕರಿಸುವಂಥದ್ದು? ಕಷ್ಟವನ್ನು ಸ್ವೀಕರಿಸುವ ಯೇಸುವನ್ನು ನಾನು ಹೇಗೆ ನನ್ನ ಜೀವನದಲ್ಲಿ ಸ್ವೀಕರಿಸುವುದು? ದುಃಖವೇ ಬೇಡ, ಯಾವಾಗಲೂ ಸಂತೋಷವಾಗಿರಬೇಕೆಂಬಂತಹ ಕಲ್ಪನೆ ಇರುವ ನಾನು ಶಿಲುಬೆಯನ್ನ ಆಲಂಗಿಸುವಂತಹ ಕ್ರಿಸ್ತನನ್ನು ಹೇಗೆ ಸ್ವೀಕರಿಸುವುದು? ಬಹಳ ಸಮಂಜಸವಾದ ಪ್ರಶ್ನೆ. ಆದರೆ ಯೇಸು ಕಷ್ಟವನ್ನು ಶಾಪವನ್ನಾಗಿ ನೋಡುವುದಿಲ್ಲ, ಶಿಲುಬೆಯನ್ನ ಒಂದು ಮಾರ್ಗವನ್ನಾಗಿ ನೋಡುತ್ತಾರೆ. ಶಿಲುಬೆಯನ್ನು ಒಂದು ಅಡಚಣೆಯನ್ನಾಗಿ ಸ್ವೀಕರಿಸುವುದರ ಬದಲಾಗಿ ಶಿಲುಬೆಯನ್ನು ಒಂದು ಅವಕಾಶವಾಗಿ ಸ್ವೀಕರಿಸುತ್ತಾರೆ. ಹಾಗೆ ಪ್ರತಿಯೊಬ್ಬರಿಗೂ ನಮ್ಮ ಕಷ್ಟ ಅಡಚಣೆಯಾಗಿರಬಾರದು. ಆ ಕಷ್ಟ, ಸಂಕಷ್ಟ, ಶಿಲುಬೆಯ ಮಾರ್ಗ, ಕಷ್ಟದ ಹಾದಿ ಒಂದು ಅವಕಾಶವಾಗಬೇಕು, ಸಾಧನೆಯತ್ತ ಕೊಂಡೊಯ್ಯುವಂತಹ ಒಂದು ಸಾಧನವಾಗಬೇಕು. ಆಗ ನನ್ನ ಜೀವನದಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಕಷ್ಟವಿಲ್ಲದೆ, ನೋವಿಲ್ಲದೆ ನಾವು ಯಾವ ಸತ್ಯವನ್ನು ಸಂಪೂರ್ಣವಾಗಿ ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ. ಸಂತೋಷ ಬೇಕು ಎಂಬಂತಹ ಹಂಬಲದಲ್ಲಿ ಒಮ್ಮೆ ಬೀಸುವ ಕತ್ತಿಯನ್ನು ತಪ್ಪಿಸಿಕೊಂಡಂತೆ ಒಂದು ಕಷ್ಟದಿಂದ ತಪ್ಪಿಸಿಕೊಳ್ಳಬಹುದೇ ಹೊರತು, ಕಷ್ಟವೇ ಇಲ್ಲದೆ ನಾನು ಜೀವನದಲ್ಲಿ ನನ್ನ ಜೀವನದ ಪಾಠಗಳನ್ನು ಕಲಿತಿದ್ದೇನೆ, ನನ್ನ ಜೀವನವನ್ನು ಚೆನ್ನಾಗಿ ಜೀವಿಸುತ್ತಿದ್ದೇನೆ ಎಂಬಂತಹ ಆ ಮಾತನ್ನು ಹೇಳುವುದು ಅಸಾಧ್ಯ. ಕಷ್ಟಗಳು ಬೇಕು. ಕಷ್ಟಗಳ ಮೂಲಕವೇ ನಮ್ಮ ಜೀವನದ ಬಹಳ ಶ್ರೇಷ್ಠ ಸತ್ಯಗಳನ್ನು ನಾವು ಕಲಿತಿದ್ದೇವೆ. ಅವುಗಳನ್ನು ಶಾಪ ಎಂದು ಸ್ವೀಕರಿಸದೆ ಒಂದು ಅವಕಾಶವನ್ನಾಗಿ ಅದರ ಮೂಲಕವೂ ನಾನು ದೇವರ ಚಿತ್ತಕ್ಕೆ ತಲೆಬಾಗಲು ಸಾಧ್ಯ ಇದೆ ಎಂಬಂತಹ ಆ ಮನೋಭಾವನೆಯಲ್ಲಿ ಬಾಳಲು ಪ್ರಯತ್ನಿಸೋಣ. ಪ್ರಭು ಕ್ರಿಸ್ತರು ಶಿಲುಬೆಯನ್ನು ಹೊತ್ತು ನಮ್ಮನ್ನು ಉದ್ಧರಿಸಿದವರು. ಶಿಲುಬೆಯ ಮೂಲಕ ಲೋಕವನ್ನು ಉದ್ಧರಿಸಿದವರು. ಶಿಲುಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಕಂಡವರು. ಹಾಗೆಯೇ ನಮ್ಮ ಜೀವನದಲ್ಲಿ ಎದುರಾಗುವ ಸಣ್ಣ ಪುಟ್ಟ ಅಡಚಣೆಗಳನ್ನ, ಕಷ್ಟಗಳನ್ನ ಶಾಪ ಎಂದು ಭಾವಿಸದೆ ಅವುಗಳನ್ನು ಸ್ವೀಕರಿಸುತ್ತಾ ಅವುಗಳ ಮೂಲಕ ದೇವರ ಮಹಿಮೆಯನ್ನು ಕಾಣುವಂತಹ ಅವಕಾಶ, ಆಶೀರ್ವಾದ ನಮ್ಮದಾಗಲಿ. ಆಮೇಲೆ. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.